Hi guys, welcome back to ManjulaSanjay YouTube channel. ಮೊದಲನೇ ಆಷಾಡ ಶುಕ್ರವಾರ. ಸೊ ಮಧ್ಯರಾತ್ರಿ 1:45. ಸೊ ಇಷ್ಟೊತ್ತಲ್ಲಿ ನಾವು ಇವಾಗ ಹೊರಟಿದ್ದೀವಿ ಬೆಟ್ಟಕ್ಕೆ, ಬೆಟ್ಟದ ಪಾದಕ್ಕೆ. ಸೊ ಮೆಟ್ಲು ಏರೋಣ ಅಂತ. 1001 ಮೆಟ್ಲು ಏನಿದೆ, ಸೊ ಅದನ್ನು ಹತ್ಕೊಂಡೋಗಿ ಇವತ್ತು ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ರೆಡಿಯಾಗಿದ್ದೀವಿ. ಸೊ ಎಲ್ಲರೂ ಬರ್ತಾ ಇದ್ದಾರೆ. ಸೊ ನಾವು ನಮ್ಮ ಗಾಡೀಲಿ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಅವ್ರವ್ರ ಗಾಡೀಲಿ ಬರ್ತಾ ಇದ್ದಾರೆ. ಸೊ ಫಸ್ಟು ಟೈಮು ಇಷ್ಟು ರಾತ್ರಿಲಿ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನೋಡೋಣ ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ. ಚಳಿ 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 ಚಳಿ, ರೋಡಲ್ಲಿ ಯಾರೂ ಇಲ್ಲ, ಫುಲ್ ಕವರ್ ಆಗಿದ್ದೀನಿ. ನೋಡೋಣ. ಮಧ್ಯರಾತ್ರಿಲಿ ನಮ್ಮ ಒಂಟಿಕೊಪ್ಪಲ್ ಸರ್ಕಲ್ಲು, ಇದು ಮಾರಿಗುಡಿ, ಇದು ನಮ್ಮ ಒಂದು ಏರಿಯಾ ನಿಶ್ಶಬ್ದವಾಗಿದೆ. ಕೆಂಪೇಗೌಡರವರ 516ನೇ ಜಯೋತ್ಸವ ಕಾರ್ಯಕ್ರಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆ ಪ್ರಾರಂಭ. ನೋಡೋದ ಟೈಮ್ ಆದರೆ ನಮ್ಮನ್ನು ಕರೆದವ್ರೆ, ಹೋಗೋಣ. ಸದ್ಯಕ್ಕೆ ಬೆಟ್ಟಕ್ಕೆ ಹೋಗೋಣ ಅಂತ ಇಂತೂ ಬೆಟ್ಟಕ್ಕೆ ಬಂದು ಬೆಟ್ಟದ ಪಾದ ಏನು ಕಾಣಿಸ್ತಿಲ್ಲ, ಎಲ್ಲ ಕತ್ಲೆ ಕತ್ಲೆ ಕತ್ಲೆ. ಬೇಗಂತ ಹೋಗ್ರಪ್ಪ. ಒಬ್ಬ ದೇವ್ರೇ, ಇಷ್ಟು ಜನ ಆಲ್ರೆಡಿ ಹತ್ತಿರೋರು.
ಇಷ್ಟು ರಾತ್ರಿಲೇ ಇಷ್ಟು ಜನ ಇದ್ದಾರೆ.
ಹತ್ತಿರೋ ಅಂಥವ್ರು ಎಷ್ಟು ಜನ.
ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಪಾರ್ಕಿಂಗ್ ಅಂತೂ ಇಲ್ಲೆಲ್ಲೂ ಜಾಗನೇ ಇಲ್ಲ. ಸೊ ಹಾಗಾಗಿ ಮುಂದೆ ಹೋಗಿ ಪಾರ್ಕ್ ಮಾಡೋಣ ಅಂತೇಳಿ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬರ್ತಾ ಇರೋದು. ಇನ್ನು ನಾವು ಬೇರೆ ಅರಿಶಿನ ಕುಂಕುಮ ಹಚ್ಕೊಂಡು ಹೋಗುವಂಥದ್ದು.
ಇಷ್ಟು ಫಸ್ಟ್ ವಾರನೇ ಇಷ್ಟು, ಅದು ಮಧ್ಯರಾತ್ರಿಲಿ. ಇದು ಮಧ್ಯರಾತ್ರಿ ಅಂತ ಅನ್ನಿಸ್ತಿದ್ಯಾ? ರಶ್ಶು ಫುಲ್, ಬೇಗ ಬೇಗ. ಮತ್ತೆ ಇನ್ನೆಷ್ಟು ಗಂಟೆಗಪ್ಪ? ಎಲ್ಲ ಇಲ್ಲೇ ಕೂತವ್ರೆ, ಇನ್ನೂ ಸ್ಟಾರ್ಟ್ ಮಾಡಿಲ್ವಾ? 5 ಗಂಟೆಗೆ ಇನ್ನೂ ಓಪನ್ ಆಗಿಲ್ಲ.
ಅರಿಶಿನ ಕುಂಕುಮ ತೊಗೊಂಡು ರೆಡಿ ಆಗಿದ್ದೀವಿ ಹಚ್ಚೋದಕ್ಕೆ. ಬಟ್ ಇನ್ನೂ ಗೇಟೇ ಓಪನ್ ಆಗಿಲ್ಲ. ನೋಡೋಣ ಎಷ್ಟು ಗಂಟೆಗೆ ಓಪನ್ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಬೋರ್ಡ್ ಮಾತ್ರ 5 ಗಂಟೆಗೆ ಅಂತ ಹಾಕಿದ್ದಾರೆ. ಬೇರೆ ಕಡೆಯಲ್ಲೂ ನನಗೆ ಇದನ್ನು ಅವರು ಹೇಳಿರೋದು ನೆನಪಿಲ್ಲ. ಸೊ ಹಾಗಾಗಿ ನಾವಿಷ್ಟು ರಾತ್ರಿಗೆ ಬಂದ್ವಿ.
ಮಾಡ್ತಾರೆ ಇವಾಗ.
ನಮಗಿಂತ ಹೆಚ್ಚಾಗಿ ಆಲ್ರೆಡಿ ಫಸ್ಟ್ ಡೇ ಬಂದು ಪೂಜೆ ಮುಗಿಸ್ಕೊಂಡು ವೇಟ್ ಮಾಡ್ತಿರೋರು ತುಂಬ ಜನ ಇದ್ದಾರೆ.
ಇಲ್ಲಿಂದ ಸ್ಟಾರ್ಟ್ ಮಾಡ್ರ ಫಸ್ಟ್ ಇವಾಗ.
ನೋಡೋದಾದ್ರೆ ಒಟ್ಟಾರೆ ಒಂದು 500ರಿಂದ 600 ಜನ ಇದ್ದಾರೆ. ಒಟ್ನಲ್ಲಿ ಫಸ್ಟು ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಇಲ್ಲೇ ಪೂಜೆ ಮಾಡಿ, ಇನ್ನು ಬಾಗಿಲು ಎಷ್ಟೊತ್ತಿಗೆ ತೆಗಿತಾರೆ ಅಂತ ವೇಟ್ ಮಾಡೋಣ ಅಂತೇಳಿ ನಿಂತಿದ್ವಿ.
ಪೂಜೆ ಬೇಗ ಬೇಗ. ಓ, ಆಗ್ಲೇ ಇಷ್ಟು ಜನ ಅವರಪ್ಪ.
ನಮ್ಮ ಥರನೇ ತುಂಬ ಜನ ಹತ್ತೋರು ಎಲ್ಲ ಬಂದು ಕಾಯ್ತಾ ಇದ್ದಾರೆ.
ಅಪ್ಪ ದೇವ್ರೆ.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮೆಟ್ಲತ್ತಿ ದೇವ್ರ ದರ್ಶನ ಮುಗಿಸ್ಕೊಂಡು ಆಫೀಸ್ಗೆ ಹೋಗಬೇಕು ಅನ್ನೋರು ತುಂಬ ಜನ ಇದ್ದಾರೆ. ಬೆಂಗಳೂರಿಂದ ಬಂದಿರೋರಿದ್ದಾರೆ, ಹಾಸನಿಂದ ಬಂದಿರೋರಿದ್ದಾರೆ.
ಫಸ್ಟ್
ಸೊ ಇನ್ನು ನಾನು ಸ್ಟಾರ್ಟ್ ಮಾಡೋಣ ಅಂತೇಳಿ ಫಸ್ಟ್ ಮೆಟ್ಲಿಂದ ಎರಡು ಕಡೆ ಅರಿಶಿನ, ಮಧ್ಯದಲ್ಲಿ ಕುಂಕುಮ ಇಟ್ಟು ಸ್ಟಾರ್ಟ್ ಮಾಡಿದೆ.
ಟೈಮ್ ಎಷ್ಟು?
ಬಟ್ ಇವರು ಬಿಡಲ್ಲ ಅಂತ ಗಲಾಟೆ ಮಾಡ್ತಾಯಿದ್ರು. ತುಂಬ ಜನ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ನಾವು ಬೇಗ ಹತ್ಕೊಂಡು ಹೋಗೋಣ ಅಂತೇಳಿ, ಸೈಡಿಂದ ಗ್ಯಾಪಲ್ಲಿ ಹೋಗೋಣ ಅಂತೇಳಿ ಸೊ ಅಲ್ಲಿಂದ ಹೊರಟ್ವಿ. ಇನ್ನು ಧೂಪ ಹಾಕೋರೆಲ್ಲ ಅಲ್ಲೇ ಹಾಕ್ತಾಯಿದ್ರು. ತುಂಬ ಜನ ಇದ್ದಾರೆ, ಕತ್ತಲೆ ಬೇರೆ.
ಅರ್ಶಿನ ಕುಂಕುಮ ಹಚ್ಚಕ್ಕೆ
ಸೊ ಚಿರತೆ ಬರುತ್ತೆ ಇಷ್ಟೊತ್ತಿಗೆ ಬಿಡಲ್ಲ ಅಂತ ಎಲ್ಲ ಪೊಲೀಸ್ನವ್ರು ಹೇಳ್ತಾಯಿದ್ರು. ಬಟ್ ಜನ ಜಾಸ್ತಿ ಇರೋದ್ರಿಂದ ಏನು ಮಾಡಿದ್ವಿ, ಪಕ್ಕದಲ್ಲಿ ಒಂದು ಒಬ್ಬೊಬ್ಬರೇ ಹೋಗ್ಬೋದು ಅಷ್ಟು ಒಂದು ಗ್ಯಾಪ್ ಇತ್ತು.
ಇಲ್ಲಿಂದ ನೀಟಾಗಿ ಸ್ಟಾರ್ಟ್.
ಆ ಗ್ಯಾಪಲ್ಲಿ ಎಲ್ಲರೂ ಒಟ್ಟಿಗೆ ಅಂತೇಳಿ ಅಂದ್ಕೊಂಡು ಒಬ್ಬೊಬ್ಬರೇ ನೀಟಾಗಿ ಆಚೆ ಬಂದ್ವಿ.
ಒಂದು ಲೈಟ್ ಇದೆ.
ಇಲ್ಲೆಲ್ಲ ಫುಲ್ ಕತ್ಲೆ ಕತ್ಲೆ ಇತ್ತು, ಹಾಗಾಗಿ ಎಲ್ಲರೂ ಟಾರ್ಚ್ ಆನ್ ಮಾಡ್ಕೊಂಡಿದ್ವಿ. ಸೊ ಮುಂದೆ ಬರ್ತಿದ್ದಂಗೆ ಒಂದೇ ಒಂದು ಲೈಟ್ ಇತ್ತು. ಮುಂಚೆ ಇಲ್ಲಿ ಹಬ್ಬ ಮಾಡ್ತಾಯಿದ್ರು, ಅಂದರೆ ಚಾಬಡ್ಡಿ ಹಬ್ಬ ಏನಿತ್ತು, ಸೊ ಅದನ್ನು ಎಲ್ಲ ಇಲ್ಲಿ ಮಾಡೋದಕ್ಕೆ ಅಂತ ಕಟ್ಟಿರುವಂಥ ಕಟ್ಟಡಗಳಿವು.
ಅಂತೂ 100 ಮೆಟ್ಲು ಆಯ್ತು. 100. 200 ಮೆಟ್ಲು ಕಂಪ್ಲೀಟ್ ಆಯಿತು.
ಇನ್ನೂ ಹತ್ಕೊಂಡು ಹೋಗ್ತಾಯಿದ್ವಿ.
100 ಮೆಟ್ಲುಗಳು.
ತುಂಬ ಸೆಕೆ ಸೆಕೆ ಅನ್ನಿಸ್ತಾ ಇತ್ತು ಮಧ್ಯರಾತ್ರಿ, ಬಟ್ ತುಂಬ ಸೆಕೆ ಅನ್ನಿಸ್ತಾ ಇತ್ತು. ಇನ್ನು ಇದು ಶ್ರೀ ಗಾಲಭೈರೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿ ಆಲ್ರೆಡಿ ಯಾರೋ ಕರ್ಪೂರ ಹಚ್ಚಿ ಹೋಗಿದ್ದಾರೆ.
ಅಂತೂ ಇಂತೂ 500 ಮೆಟ್ಲು ಮುಗೀತು. ಇಂತೂ 600 ಮೆಟ್ಲು ಹತ್ತಿದ್ವಿ.
600.
ಒಬ್ಬ ಸೊ ಡೈಲಿ ಹಿಂಗೆ ಹತ್ತಿದ್ರಂತೂ ಒಳ್ಳೆ ಎಕ್ಸಸೈಸು. ಡೈಲಿ ಹತ್ತಕ್ಕಾಗಲ್ಲ, ಮಂತ್ಲಿ ಒನ್ಸ್ ಅಂತ ಅಷ್ಟು ಹತ್ಬೋದು.
ಡೈಲಿ ಎತ್ತಿದ್ರೆ ಜೀರೋ ಸೈಜು.
ಮಂತ್ಲಿ ಹತ್ತಿದ್ರೆ ಫುಲ್ ಝೀರೋ ಸೈಜ್. ಓಡಾಡ್ತಿದ್ರೆ ಚೆನ್ನಾಗಿ ಅಭ್ಯಾಸನೂ ಆಗುತ್ತೆ. ಯಾರ್ಯಾರಿಗೆ ಯಾವ ಸ್ನ್ಯಾಕ್ಸ್ ಬೇಕು, ವಾಟ್ರ್ ಬಾಟ್ಲು ಬೇಕು, ಚಿರುಮುರಿ, ಸೌತೆಕಾಯಿ, ಕಲ್ಲಂಗಡಿ, ಮೇನಾಗಿ ವಾಟರ್ ಬಾಟ್ಲು. 3:30 ಆಗಲಿ. ಅಬ್ಬ ಇವತ್ತೆ ಮೆಟ್ಲು ಅಂತ.
ನಂದಿಗೆ 50 ಮೆಟ್ಲು ಕಣಪ್ಪ ಬೆಟ್ಟಕ್ಕಲ್ಲ.
ಹಾಂ, ಯಾರಪ್ಪ ನೋಡಿಲ್ಲ ಎಷ್ಟು ಜನ ಅವರೇ. ಮೆಟ್ಲು ಚೆನ್ನಾಗಿ ಕಾಣಿಸ್ತಿದೆ ಬೆಳಕಿಗೆ. ಸುಮ್ಮನೆ
ಯಾ ಯಾ ತಗೋ, ಅಣ್ಣ ಅನ್ಸ್ಕೊಂಡು
ಕರ್ಪೂರ ಹಚ್ಚ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತೈತೆ. ಫುಲ್ ಹಚ್ಚವ್ರೆ, ಹುಷಾರಾಗಿ ಹತ್ಕೊಂಡು ಹೋಗ್ಬೇಕು. ಫುಲ್ಲು ಇಲ್ಲಿ ಸಖತ್ತಾಗಿದೆ.
ಮೆಟ್ಲು ಕರ್ಪೂರ ಹಚ್ಚಿರೋದಂತೂ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸೊ ಚೆನ್ನಾಗಿ ಬೆಳಕು ಬಂತು. ಅಂತೂ ಇಂತೂ ನಂದಿಗೆ ಬಂದ್ವಿ. ಇನ್ನು ಲೈಟಿಂಗ್ಸ್ ಏನು ಆನ್ ಮಾಡಿಲ್ಲ, ಕತ್ಲೆ ಕತ್ಲೆ ಇದೆ ಇಲ್ಲುವೆ. ಸೊ ಇಲ್ಲಿಂದಾನು ಕುಂಕುಮ ಹಚ್ಚೋರು ಹಚ್ತಾ ಇದ್ದಾರೆ. ಸೊ ಇಲ್ಲೂ ನಾನು ಕುಂಕುಮ ಹಚ್ಚೋಣ, ಫಸ್ಟು ಮೇಲೆ ಹೋಗಿ ನೋಡೋಣ ಅಂತೇಳಿ ಮೇಲೆ ಹೊರಟೆ.
ಇಲ್ಲಿ ಇನ್ನೂ ಕಾಣಿಸ್ತಿಲ್ಲ,
ಫುಲ್ಲು ಕತ್ಲೆ ಇದೆ. ಸೊ ಟಾರ್ಚ್ ಆನ್ ಮಾಡ್ಕೊಂಡು ಹೋಗೋರು ಮೊಬೈಲಲ್ಲೇ ಟಾರ್ಚ್ ಆನ್ ಮಾಡಿಕೊಂಡು ನಂದಿನ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಫುಲ್ ಕವರ್ ಮಾಡಿಬಿಟ್ಟವ್ರೆ. ಮೈ ಗಾಡ್,
ಪೂರ್ತಿ ಅಲಂಕಾರ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇವಾಗ ಇನ್ನೂ ಬಂದಿದ್ದಾರೆ, ಇನ್ನೂ ಏನು ರೆಡಿ ಮಾಡಿಲ್ಲ, ಲೈಟಿಂಗ್ಸೇ ಆನ್ ಮಾಡಿಲ್ಲ.
ಏನು ಕಾಣಿಸ್ತಿಲ್ಲ, ಯಾರು ಪೂಜೆ ಮಾಡ್ತಿಲ್ಲ.
ಫುಲ್ ಕತ್ಲೆ ಕತ್ಲೆ ಇದೆ ನೋಡಿ, ಎಷ್ಟು ಕತ್ಲೆ ಇದೆ.
ಸೂಪರ್ ಆಗಿದೆ.
ಒಂದೆರಡು ಲೈಟ್ ಇದೆ, ಆದರೆ ನಾವು ಮೆಟ್ಲತ್ತೋರ್ಗೆ ಈಸಿ ಆಗುತ್ತೆ ಅಷ್ಟೇ. ಬಟ್ ಅಲ್ಲಿ ನಂದಿ ನೋಡೋರ್ಗಂತೂ ಫುಲ್ಲು ಕತ್ಲೆ.
ನೀಟಾಗಿ ಕ್ಲೀನ್ ಮಾಡಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ
ಇವಾಗೇನೋ ಬಂದು ದೀಪ ಹಚ್ಚಿದ್ದಾರೆ, ನೋಡೋಣ ಎಷ್ಟೊತ್ತಿಗೆ ಓಪನ್ ಮಾಡ್ತಾರೋ ಗೊತ್ತಿಲ್ಲ.
ನಂದಿ.
ಹೀಗೆ ಅರಿಶಿನ ಕುಂಕುಮ ಮತ್ತು ಸುತ್ತಲೂ ಹಚ್ಚಬಾರದು.
ವಾವ್, ಲೈಟ್ ಹಾಕಿದ್ರು. ನಂದಿಗೆ ಅರಿಶಿನ ಕುಂಕುಮ ಮತ್ತು ಸುತ್ತಲೂ ಹಚ್ಚಬೇಡಿ ಅಂತ ಬೋರ್ಡ್ ಇದೆ.
ಸೊ ಹಾಗಾಗಿ ಎಲ್ಲ ನೀಟಾಗಿ ಕವರ್ ಮಾಡಿದ್ದಾರೆ.
ಫುಲ್ ಕವರೇ ಮಾಡಿಬಿಟ್ಟಿದ್ದಾರೆ ಫುಲ್ಲು ಪರದೆಯಲ್ಲಿ.
ಚೆನ್ನಾಗಿ ಮಾಡೋರೆ.
ಲೈಟಿಂಗ್ಸ್ ಬಂತು, ಸಕ್ಕತ್ತಾಗಿ ಕಾಣಿಸ್ತಿದೆ.
ಸೂಪರ್, ಕರೆಕ್ಟಾಗಿ ಲೈಟ್ ಬಂತು.
ಲೈಟ್ ನೋಡಿದ ತಕ್ಷಣ ಖುಷಿ ಆಯಿತು.
ಹೌದು, ಸಖತ್.
ಇನ್ನು ಇಲ್ಲೆಲ್ಲೂ ಹಚ್ಬಾರ್ದು ಅಂತ ಮೊದಲೇ ಬೋರ್ಡ್ ಹಾಕಿದ್ದಾರೆ. ಸೊ ಎಲ್ಲೂ ಹಚ್ಚಲಿಲ್ಲ, ಮೆಟ್ಲಿಗೆ ಮಾತ್ರ ಹಚ್ಚೋಣ ಅಂತೇಳಿ ಮುಂದೆ ಬಂದೆ. ನಂದಿ ಇನ್ನೂ ಏನೂ ರೆಡಿ ಮಾಡಿಲ್ಲ.
ಟೈಮಲ್ಲಿ ಲೈಟ್ ಹಾಕಿದ್ದಾರೆ.
ಸೊ ನಂದಿನೂ ಕೂಡ ನೋಡಾಯಿತು.
ನಂದಿ ಬೆಟ್ಟ ಸಖತ್ತಾಗಿ ಕಾಣಿಸ್ತಿದೆ ಇವಾಗ.
ಈಗೆಲ್ಲ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನು ಅದು ಎದುರುಗಡೆ ಗಣೇಶ ಟೆಂಪಲ್ಲು.
ಗಣೇಶ ಟೆಂಪಲ್
ಇನ್ನು ಇದಕ್ಕೂ ಕೂಡ ಕೈ ಮುಗಿದು ಅಲ್ಲಿಂದ ಹೊರಟ್ವಿ.
ನೈಟ್ ಬೆಟ್ಟದಿಂದ ನೋಡಿದ್ರೆ ಕಾಣಿಸುವಂಥದ್ದು
ಇನ್ನು ಇಲ್ಲಿಂದ ಹತ್ರ. ಸೊ ನೋಡಿ, ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಮೈಸೂರು ಮಧ್ಯರಾತ್ರಿಲಿ ಹೆಂಗೆ ಕಾಣಿಸುತ್ತೆ ಅಂತ.
ಸಖತ್ತಾಗಿ ಕಾಣಿಸ್ತಿದೆ,
4 ಗಂಟೆ ರಾತ್ರಿಲಿ ಮೈಸೂರು ಲೈಟಿಂಗ್ಸಲ್ಲಿ ಹಿಂಗೆ ಕಾಣಿಸ್ತಾ ಇದೆ.
ಸೂಪರಾಗಿ ಕಾಣಿಸ್ತಿದೆ.
ಬೆಳಗ್ಗೆ ಟೈಮ್ ಬಂದಾಗ ನೋಡಿ ಇನ್ನೊಂದು ಥರ ಕಾಣಿಸುತ್ತೆ. ಸೊ ಇದು ಇನ್ನು ಆಂಜನೇಯ ಟೆಂಪಲ್ಲು. ಇಲ್ಲಿಗೆ ಬಂದ್ವಿ ಅಂದರೆ ಇನ್ನೊಂದು 100-150 ಮೆಟ್ಲು ಅಷ್ಟೇ ಇರೋದು. ಸೊ ಬೇಗ ಬೇಗ ಬರ್ಬೋದು.
ಅಂತೂ ಇಂತೂ 1000 ಮೆಟ್ಟಿಲುಗಳು ಮುಗೀತು.
ಮಧ್ಯರಾತ್ರಿ ಅಂತ ಅನ್ನಿಸ್ತಾನೆ ಇಲ್ಲ. ಅಂತೂ ಇಂತೂ 1000 ಮೆಟ್ಟಿಲುಗಳು ಬಂದ್ವಿ.
ಚೆನ್ನಾಗಿದೆ.
ನೋಡಿದ ತಕ್ಷಣ ಫುಲ್ಲು ಖುಷಿ ಆಯಿತು. ನಂದಿ ಬಂದಮೇಲೆ ಬೇಗ ಬೇಗ ಹೋಗ್ಬೋದು, ಗೊತ್ತೇ ಆಗೋದಿಲ್ಲ.
ಜನನು ತುಂಬ ಇದ್ದಾರೆ, ಬರೋರು ಬರ್ತಾನೆ ಅವರೇ. ಹೋಗೋಡಿ ಅರ್ಧದಲ್ಲಿ ಕೆಲವು ಕತ್ತಲೆ ಇದೆ ರೋಡು, ಅದನ್ನು ಬಿಟ್ಟರೆ ಆರಾಮಾಗಿ ಹತ್ಬೋದು.
ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ. ನಾವು ಡ್ರೆಸ್ ಹಾಕೊಂಡು ಹತ್ತೋದಕ್ಕೆ ಇಷ್ಟು ಅಳ್ತೀವಿ, ಇನ್ನು ಇವರೆಲ್ಲ ಸ್ಯಾರಿ ಉಟ್ಕೊಂಡು ಅಲ್ಲಿಂದ ಫುಲ್ ನೀಟಾಗಿ ಡ್ರೆಸ್ ಮಾಡಿಕೊಂಡು ಹತ್ತಿದ್ದಾರೆ.
ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು ಮಧ್ಯರಾತ್ರಿ ಹತ್ತಿರೋದು ಸೂಪರಾಗಿತ್ತು.
1000 ಮೆಟ್ಟಿಲುಗಳು ಆಲ್ರೆಡಿ ಎಲ್ಲ ಹತ್ತಿರೋರು ಅರಿಶಿನ ಕುಂಕುಮ ಹಚ್ಚಿ ನೀಟಾಗಿ ಕಾಣಿಸುವಂತೆ ಮಾಡಿದ್ದಾರೆ.
ಅಂತೂ ಇಂತೂ 1000 ಮೆಟ್ಟಿಲುಗಳು ಪೂರ್ತಿ ಆಯಿತು.
ನಾನು ಕೂಡ ಹೂವೆಲ್ಲ ಹಚ್ಚಿ, ಹೂವೆಲ್ಲ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಇನ್ನು ಮುಂದೆ ಹೋಗೋಣ ಅಂತೇಳಿ ಬಂದ್ವಿ.
ಗೊತ್ತಿಲ್ಲ, ಸೂಪರು,
ಇನ್ನು ಮುಂದೆ ಬರ್ತಿದ್ದಂಗೆ ದೇವ್ರ ಸಾಂಗು ಸಖತ್ತಾಗಿ ಕೇಳಿಸ್ತಿದೆ.
ಸಕ್ಕತ್ತಾಗಿದೆ. ದೇವಸ್ಥಾನ ಏನೋ ಕಾಣಿಸ್ತಾನೆ ಇಲ್ಲ.
ಇಲ್ಲೆಲ್ಲ ಲೈಟಿಂಗ್ಸ್ಗಳು ಹಾಕಿದ್ದಾರೆ, ಚೆನ್ನಾಗಿದೆ. ತುಂಬ ಸೆಕೆ ನನಗಂತೂ.
ಬಿಸಿ ಬಿಸಿ ಕಾಫಿ ಟೀ ಕುಡಿಯೋರು ಕುಡಿತಾವ್ರೆ, ಹೋಗೋರು ಹೋಗ್ತಾ ಇದ್ದಾರೆ. ಮುಗಿಸಿದ್ವಿ, ನಡೆಯೋಣ. ಒಬ್ಬ ಸಖತ್ತಾಗಿದೆ. ಎಸ್, ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ಬೆಳಗ್ಗೆನೆ ಚೆನ್ನಾಗಿದೆ. ಏನೂ ಕಾಣಿಸ್ತಿಲ್ಲ,
ಮೇಲೆ ಬಂದ ತಕ್ಷಣ ಫುಲ್ಲು ಖುಷಿ ಆಯಿತು.
ಏನೂ ಕಾಣಿಸ್ತಿಲ್ಲ.
ಫುಲ್ಲು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ವಾ, ಸಖತ್ತಾಗಿದೆ.
ಸೊ ಅದ್ರ ದೇವ್ರ ಸಾಂಗ್ಗಳೆಲ್ಲ ತುಂಬ ಚೆನ್ನಾಗಿ ಕೇಳಿಸ್ತಿದೆ. ಅಲಂಕಾರನೂ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇಲ್ಲಿ ನೋಡಿದ ತಕ್ಷಣ ಒಬ್ರೊಬ್ರಿಗೂ ಒಂದೊಂದು ಕ್ಯೂ ಇದು ಮಾಡಿದ್ದಾರೆ.
ಯಾವ್ದಪ್ಪ ಕ್ಯೂ?
ಯಾವ್ಯಾವ್ದು ಕ್ಯೂ ಅಂತ ಗೊತ್ತಿಲ್ಲ. ಈ ಸಲ ಸ್ಪೆಷಲ್ ಕ್ಯೂ ಬಂದು VIP Q 2000 ರುಪೀಸ್ದು ಇದೆ ಅಂತ ಹೇಳಿದರು.
ಪೇಡ್ ಕ್ಯೂ ಯಾವುದು?
ಅದ್ಯಾವುದು ಅಂತ ಗೊತ್ತಾಗಲಿಲ್ಲ. ಇನ್ನು 300 ರುಪೀಸ್ದಿದೆ. ಇನ್ನು ಬಸ್ಸಿಂದ ಬರೋರಿಗೆ ಫ್ರೀ ಕ್ಯೂ ಒಂದಿದೆ. 3 ಕ್ಯೂ ಆ ಕಡೆ ಇದೆ. ಒಂದು ಬೆಟ್ಟದಿಂದ ಹತ್ಕೊಂಬಂದವ್ರಿಗೆ, ಅಂದರೆ ಯಾರು ಮೆಟ್ಲು ಹತ್ಕೊಂಬರ್ತಾರೆ ಸೊ ಅವ್ರಿಗೆ ಅಂತೇಳಿ ಒಂದು ಕ್ಯೂ ಇದೆ.
ಮೈ ಗಾಡ್, ನಡಿ ಮತ್ತೆ ಬನ್ರ.
ಸೊ ನಾವೆಲ್ಲ ಬೆಟ್ಟ ಹತ್ಕೊಂಡು ಬಂದಿರೋದ್ರಿಂದ ಸೊ ನಮಗೆ ಯಾವ ಕ್ಯೂ ಅಂತ ಹೇಳಿದರು ಅದರಲ್ಲೇ ಹೋಗೋಣ ಅಂತೇಳಿ ಹೊರಟ್ವಿ. ತುಂಬ ಜನ, ತುಂಬ ಜನ ಅನ್ನೋದಕ್ಕಿಂತ ಇಲ್ಲಿರೋರು ಎಲ್ಲರೂ ಕೂಡ ಮೆಟ್ಲು ಹತ್ಕೊಂಡು ಬಂದಿರೋರೆ. ಯಾಕೆಂದರೆ ಬಸ್ ಬಿಡೋದು 5 ಗಂಟೆ ಮೇಲೆ.
ಇನ್ನು VIPಸು ಎಲ್ಲ ಅವ್ರಿಗೆ ಏನಿದೆ ವೆಹಿಕಲ್ಸ್ಗಳು ಬಿಡೋದು ಕೂಡ 5 ಗಂಟೆ ಮೇಲೇ. ಈಗ ಬೆಟ್ಟದಲ್ಲಿ ಯಾರೆಲ್ಲ ಇದ್ದೀವಿ, ಸೊ ನಾವೆಲ್ಲ ಏನಿದೆ ಎಲ್ಲರೂ ಮೆಟ್ಲು ಹತ್ಕೊಂಡು ಬಂದಿರೋರೆ. ಮೆಟ್ಲು ಹತ್ಕೊಂಡು ಬಂದಿರೋರೆ ನನಗೆ ನೋಡೋದಾದರೆ ಒಂದು 500-600 ಜನ ಮೇಲಿದ್ದಾರೆ. ಇನ್ನೂ ಹತ್ತುತ್ತಾ ಇರೋರು ತುಂಬ ಜನ ಇದ್ದಾರೆ.
ಫುಲ್ ಒಂದು ರೌಂಡು.
ಇಲ್ಲಿ ಒಂದೊಂದು ಕಡೆ ಒಂದೊಂದು ಕ್ಯೂ ಇದೆ. ಸೊ ನಾವೆಲ್ಲರೂ ಮೆಟ್ಲು ಹತ್ಕೊಂಡು ಬಂದಿರೋದ್ರಿಂದ ಎಲ್ಲರೂ ಒಂದೇ ಕಡೆ ಹೋಗ್ತಾ ಇದ್ದೀವಿ.
ಕ್ಯೂ ಯಾವ ಕ್ಯೂ ಇದೆಯೋ ಏನೋ. ಅದಕ್ಕೇನೆ ಕಮ್ಮಿ ಇದೆ ಜನ ಎಲ್ಲ.
ಇನ್ನು ಅಲ್ಲೆಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ಇನ್ನು ಎಷ್ಟು ಗಂಟೆಗೆ ಇವರು ಓಪನ್ ಮಾಡ್ತಾರೋ ಗೊತ್ತಿಲ್ಲ. ಇದು ಫಸ್ಟ್ ಟೈಮು ಇಷ್ಟು ಮಧ್ಯರಾತ್ರಿಲಿ ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿರುವಂಥದ್ದು, ಅದು ಮೆಟ್ಲು ಹತ್ಕೊಂಡು.
ಕ್ಯೂ ಅಷ್ಟಿಲ್ಲ ಬಿಡು.
ಮೆಟ್ಲತ್ತಕ್ಕೆ ಏನು ಬೇಜಾರು ಅನ್ನಿಸ್ಲಿಲ್ಲ, ಭಯ ಅನ್ನಿಸ್ಲಿಲ್ಲ, ಯಾಕಂದರೆ ಸಾಕಷ್ಟು ಜನ ಇದ್ದರು.
ಅವ್ರು ಹೋಗ್ತಾರೆ.
ನಂತರನೇ ತುಂಬ ಜನ, ನಂತರ ಮೈಸೂರಲ್ಲಿರೋದಕ್ಕಿಂತ ಹೊರಗಡೆಯಿಂದ ಬಂದಿರೋರು ಕೂಡ ತುಂಬ ಜನ ಇದ್ದಾರೆ.
ಹೌದು.
ಹಾಸನ ಇರ್ಬೋದು, ನಾನು ಕೇಳ್ದಂಗೆ ಟಿ ನರಸೀಪುರ ಇರ್ಬೋದು, ಜೊತೆಗೆ ಬ್ಯಾಂಗ್ಳೂರು ಇರ್ಬೋದು, ತುಂಬ ಜನ ಹೊರಗಡೆಯಿಂದ ಬಂದಿರೋರು ಇದ್ದಾರೆ.
ಈ ಗಂಟೆ ನೋಡಿ ಹೆಂಗ್ ಕೂತ್ಕೊಂಡೈತೆ.
ಸೊ ಅವರೆಲ್ಲರೂ ಇಲ್ಲಿಗೆ ಬಂದು ಮೆಟ್ಲು ಹತ್ಕೊಂಡು ಪೂಜೆ ಮಾಡಿ ವಾಪಸ್ ಹೋಗಬೇಕು ಬೆಳಗಿನ ಜಾವ ಅಷ್ಟರಲ್ಲಿ ಅಂತ ಬಂದಿರೋದು.
ವಾ ದೇವ್ರೇ, ಕಾಳತ್ತೆ. ಏನ್ ಕೂತ್ಕೊಳ್ಳೋಣ.
ಇಲ್ಲಿ ದರ್ಶನ ಎಷ್ಟು ಗಂಟೆಗೆ ಆಗುತ್ತೆ ಗೊತ್ತಿಲ್ಲ. ಇನ್ನು ಒಳಗಡೆ ಬಂದು ನೋಡಿದ್ರೆ full queue system.
Oh my God,
Oh god, ಎಷ್ಟು ಕ್ಯೂ ಇದೆ ಅಂದರೆ ಇದೆಲ್ಲ ಸುತ್ಕೊಂಡು ಹೋಗೋಷ್ಟರಲ್ಲಿ ಅಷ್ಟೇ ನಮ್ಮ ಕತೆ ಮುಗೀತು.
ಯಾಕೆ ಗಲಾಟೆ? ಹಿಂಗುವೆ ಹತ್ಕೊಂಡ್ ಹತ್ಕೊಂಡು ನಾವು ಹೊರ್ಟೋಗ್ತೈತೆ.
ತುಂಬ ಲೇಟ್ ಆಯಿತು ಅಂದರೆ ನಾನಂತೂ ಕ್ಯೂವಲ್ಲಿ ನಿಲ್ಲಲ್ಲ, ಬಂದ್ಬಿಡ್ತೀನಿ.
ಹತ್ಕೊಂಡು ಹೋಗೋದು ನೋಡಿ ಹಂಗೆ ಸುತ್ತ ಬಂದು ಹತ್ಕೊಂಡು ಹೋಗೋದು ನೋಡಿ.
ಯಾಕೆಂದರೆ ಅಷ್ಟೊತ್ತು ನಿಂತು ದೇವ್ರ ದರ್ಶನ ಅಂತೂ ಮಾಡೋದಕ್ಕೆ ಖಂಡಿತ ಆಗಲ್ಲ.
ಓ,
ನೋಡೋಣ, ಸದ್ಯಕ್ಕೆ ಅರ್ಧದಲ್ಲಿ ಬರ್ತಾ ಇದ್ದೀವಿ.
ಅಲ್ಲಿ ಹತ್ಕೊಳ್ಳೋದು ಇಷ್ಟು ಜನ
ತುಂಬ ಜನ ಆಲ್ರೆಡಿ ಕ್ಯೂ ಅಲ್ಲಿ ಇದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ ಕ್ಯೂ ಅಲ್ಲಿ.
ನಿಂತಿರೋರು ಎಲ್ಲ.
ನಮಗಿಂತನೂ ಮುಂಚೆನೇ ಬಂದು ಕಾಯ್ತಾ ಇರೋರು. ನನಗೆ ಬೇರೆ ತುಂಬಾ ಸೆಕೆ ಆಗ್ತಿದೆ.
ಏನ್ ಚೆನ್ನಾಗಿ ಇದು ಕಾಲು.
ಬೆಟ್ಟದಲ್ಲಿ ತುಂಬ ಚಳಿ ಅಂತ ಹೇಳ್ತಾರೆ, ಬಟ್ ನನಗಂತೂ ಫುಲ್ಲು ಸೆಕೆ ಸೆಕೆ ಇದೆ. ಪೊಲೀಸ್ನವರು ಯಾರೂ ಕಾಣಿಸ್ತಾನೂ ಇಲ್ಲ. ಹೊರ್ಗಡೆ ಇದ್ದರು ಒಂದು 4-5 ಜನ ಅಷ್ಟೇ, ಇನ್ನೂ ಅವ್ರು ಯಾರೂ ಬಂದೂ ಇಲ್ಲ. ನೋಡಿ ಎಷ್ಟು ಸೆಕೆ ಆಗಿದೆ ಯಪ್ಪ. ಜರ್ಕಿನ್ ಬೇರೆ ಹಾಕ್ಕೊಂಡಿದ್ದಕ್ಕೆ ಎಲ್ಲ ಫುಲ್ ಒದ್ದೆ ಆಗಿದೆ. ಇನ್ನು ಕೂದಲು ಪೂರ್ತಿ ಒದ್ದೆ ಆಗಿದೆ. ಇನ್ನೂ ದರ್ಶನಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ನೀಟಾಗಿ ಕ್ಯೂ ಅಲ್ಲಿ ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ನಂತರನೇ ತುಂಬ ಜನ ಕೂತ್ಕೊಂಡು ನಿದ್ದೆ ಮಾಡೋರು ನಿದ್ದೆ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಹಾಕ್ತಿದ್ದಂಗೆ ಹಿಮ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಎಷ್ಟು ಹಿಮ ಬೀಳ್ತಾಯಿತ್ತು ಅಂದರೆ ಎಷ್ಟು ಸೆಕೆ ಅಂತ ಅನ್ನಿಸ್ತಿತ್ತು, ಅಷ್ಟೇ ಚಳಿ ಚಳಿ ಆಗ್ತಾಯಿತ್ತು. ಇನ್ನೂ ಇವರು ಬಿಡ್ತಾನೇ ಇರಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಆರಾಮಾಗಿ ಒಂದು ಅರ್ಧ ಗಂಟೆ ಅಲ್ಲಲ್ಲೇ ಕುತ್ಕೊಂಡು ನಿದ್ದೆ ಮಾಡ್ತಾಯಿದ್ರು. ನೋಡಿ ಎಲ್ಲರಿಗೂ ಫುಲ್ ಚಳಿಯಾಗಿದೆ. ಸೊ ನಮಗೂ ತುಂಬ ಚಳಿಯಾಗಿದೆ. ಸೊ ನಮಗೂ ವೇಟ್ ಮಾಡಿ ಮಾಡಿ ಸಾಕಾಯಿತು. ಆಮೇಲೆ ನೋಡಿ ಎಷ್ಟು ಕತ್ತಲೆ ಇತ್ತು ಅಷ್ಟೇ ಬೆಳಕಾಗಿದೆ. ಇನ್ನೆಲ್ಲರಿಗೂ ಸ್ಟಾರ್ಟ್ ಮಾಡಿದ್ರು, ಕ್ಯೂ ಮೂವ್ ಮಾಡಿದ್ವಿ ನಾವು. ಬರೀ 2ರಿಂದ 3 ಕ್ಯೂ ಅಷ್ಟೇ ನಾವು ಮುಂದೆ ಹೋಗಿದ್ದು. ಸೊ ಆ ಕಡೆ ಎಲ್ಲ VIP ಕ್ಯೂಗಳು ಸ್ಟಾರ್ಟ್ ಆಯಿತು ಅಂತ ಹೇಳ್ತಾಯಿದ್ರು. 2000 ಕ್ಯೂ ಎಲ್ಲ ಬಿಡ್ತಾ ಇದ್ದಾರೆ ಫುಲ್ಲು ಅಂತ ಹೇಳ್ತಾಯಿದ್ರು.
ಸೊ ನಾನು ಒಂದು 4-5 ಲೈನ್ ಇತ್ತು ಅಷ್ಟೇ. ನೋಡೋಣ, ವೇಟ್ ಮಾಡೋಣ, ಆದರೆ ಹೋಗೋಣ ಅಂಥೇಳಿ ವೇಟ್ ಮಾಡ್ತಾಯಿದ್ವಿ. ಇನ್ನೂ ಲೈನ್ ಮೂವ್ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಕೂತ್ಕೊಂಡು ಹೊಟ್ಟೆ ಹಸಿತಿತ್ತು ಅಂತೇಳಿ ಸೊ ಏನಾದ್ರು ತಿನ್ನೋಣ ಅಂಥೇಳಿ. ಸೊ ಅಲ್ಲಿ ಅಷ್ಟರಲ್ಲಿ ಹೊರಗಡೆ ಎಲ್ಲ ತಿಂಡಿಗಳು ಮಾರೋರೆಲ್ಲ ಬಂದಿದ್ದರು. ಸೌತೆಕಾಯಿ ಇರ್ಬೋದು, ಚುರುಮುರಿ ಇರ್ಬೋದು, ಮಾವಿನಹಣ್ಣು ಇರ್ಬೋದು, ವಾಟ್ರ್ ಬಾಟಲ್ ಇರ್ಬೋದು, ಬಿಸ್ಕೆಟ್ಸ್ಗಳಿರ್ಬೋದು, ಎಲ್ಲ ಮಾರ್ತಾಯಿದ್ರು. ಸೊ ನಾವು ಎಲ್ಲ ಒಂದು ರೌಂಡ್ ಕೂತ್ಕೊಂಡು ತಿನ್ನೋಣ ಅಂತೇಳಿ ತಿಂತಾಯಿದ್ವಿ. ಅಷ್ಟರಲ್ಲಿ ಕ್ಯೂ ಮೂವ್ ಆಗ್ತಾನೇ ಇರಲಿಲ್ಲ. ಗಲಾಟೆ ಮಾಡೋರೆಲ್ಲ ತುಂಬ ಜೋರು ಜೋರಾಗಿ ಗಲಾಟೆ ಮಾಡ್ತಾಯಿದ್ರು. ಸೊ ಆ ಕಡೆ ಎಲ್ಲ ಬರೋರೆಲ್ಲ ಬರ್ತಾಯಿದ್ರು. ಇನ್ನು ನಮಗೆ ವೇಟ್ ಮಾಡಿ ಮಾಡಿ ಸಾಕಾಯಿತು ಅಂತೇಳಿ ಅಲ್ಲಿಂದ ಹೊರಗಡೆ ಬಂದ್ಬಿಟ್ವಿ. ಎಷ್ಟು ಜನ ಇದ್ದಾರೆ ನೋಡಿ. ಆ್ಯಕ್ಚುಲಿ ಇಷ್ಟೆಲ್ಲ ಇಷ್ಟೊತ್ತವರೆಗೂ ನಿಲ್ಲಂಗೆ ಇರಲಿಲ್ಲ, ಬೇಗನೆ ಹೋಗಬೇಕಿತ್ತು. ಬಟ್ ಇವರು ತುಂಬಾ ಈ ಸಲ ಚೆನ್ನಾಗಿ ಮಾಡಿಲ್ಲ ವ್ಯವಸ್ಥೆಗಳು. ಸೊ ಹಾಗಾಗಿ ಬೇಗ ಆಚೆ ಬಂದ್ಬಿಟ್ವಿ, ದೇವ್ರ ದರ್ಶನನೇ ಮಾಡಲಿಲ್ಲ. ಇನ್ನು ಹೊರಗಡೆ ಅಲ್ಲಿ ಶಿವನ ದೇವ್ ಟೆಂಪಲ್ ಇದೆಯಲ್ಲ, ಸೊ ಆ ರೂಟಿಂದ ಹೊರಗಡೆ ಬಿಟ್ಟರು. ಹೇಗೋ ಹೊರಗಡೆ ಬಂದ್ವಿ. ಸೊ ಇದು ಕೂಡ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲೂ ಕೂಡ ಎಲ್ಲ ವಿಶೇಷ ಪೂಜೆಗಳಿದೆ. ಸೊ ಇನ್ನು ಈ ಕಡೆಯಿಂದ ಹೊರಡೋಣ ಅಂಥೇಳಿ ಬಂದೆ, ಬಟ್ ಈ ಕಡೆಯೂ ಫುಲ್ಲು ಕ್ಲೋಸ್ ಮಾಡಿದ್ದಾರೆ. ಸೊ ಈ ಕಡೆನೂ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಬಳಸ್ಕೊಂಡೇ ಹೋಗಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಪೂರ್ತಿ ಒಂದು ದೇವಸ್ಥಾನನ ಒಂದು ರೌಂಡ್ ಬಳಸ್ಕೊಂಡು ಹೊರಗಡೆ ಬಂದ್ವಿ. ನಮ್ಮ ಥರನೇ ಒಂದು 300ರಿಂದ 400 ಜನ ಹೊರಗಡೆ ಬಂದರು. ಎಲ್ಲರೂ ಕೂಡ ತುಂಬಾ ಬೇಜಾರಾಗಿದೆ ಅಂತೇಳಿ ಇದು ಮಾಡ್ತಾಯಿದ್ರು. ಇನ್ನು ಹೊರಗಡೆ ಬಂದರೆ ಮೆಟ್ಲತ್ಕೊಂಬರೋರು ಇನ್ನೂ ಕ್ಯೂ ಇದೆ ನೋಡಿ. ಎಷ್ಟು ಕ್ಯೂ ಇದೆ ಅಂದರೆ ಓ ಮೈ ಗಾಡ್, ಇನ್ನು ಇವರು ಎಷ್ಟೊತ್ತಿಗೆ ಹೋಗ್ತಾರೋ ಗೊತ್ತಿಲ್ಲ. ನನಗೆ ಗೊತ್ತಿರೋಂಗೆ ಇವರೆಲ್ಲ ಒಂದು 3 ಗಂಟೆ 4 ಗಂಟೆ ಆಗುತ್ತೆ ಹೋಗೋದು, ಯಾಕೆಂದರೆ ಅಷ್ಟು ಕ್ಯೂ ಇದೆ. ಬಿಟ್ಟರೆ ತಾನೇ ಬೇಗ ಬೇಗ ಹೋಗೋದು. ಹಾಗೂ ಅಲ್ಲಿ ಹೊರಗಡೆ ಮೀಡಿಯಾದವರಿದ್ದರು. ಮೀಡಿಯಾದವ್ರಿಗೆಲ್ಲ ಇದ್ರ ಬಗ್ಗೆ ಎಲ್ಲ ವ್ಯವಸ್ಥೆ ಚೆನ್ನಾಗಿಲ್ಲ ಅಂತಲೇ ಮಾತಾಡ್ಬಿಟ್ಟು ಬಂದೆ. ಇನ್ನು ಹೊರಗಡೆಯಿಂದನೇ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಮೆಟ್ಲಿಂದನೇ ಇಳಿಯೋಣ ಅಂತೇಳಿ ಬಂದ್ವಿ. ಅದಕ್ಕೂ ಕೂಡ ಸೊ ಆ ಕಡೆ ಜಾಗ ಇರಲಿಲ್ಲ ಅಂಥೇಳಿ ಸೊ ಬಳಸ್ಕೊಂಡು ಕೆಳಗಡೆ ಇಳಿದ್ವಿ. ಏನು ಮಾಡೋಕ್ಕಾಗಲ್ಲ ಅಂಥೇಳಿ. ಇವತ್ತೇನು ಅಂದರೆ ಮಳೆ ಇಲ್ಲ, ಅದೊಂದು ಖುಷಿ ವಿಷಯ. ನಾವು ಕೇಳಿದ ಮಟ್ಟಿಗೆ ಇವತ್ತು ಮೇಲ್ಗಡೆ ಏನು ಇಷ್ಟು ದಿನ ಎಲ್ಲರಿಗೂ ಬಂದವ್ರಿಗೆ ಭಕ್ತಾದಿಗಳಿಗೆ ಊಟ ಬಡಿಸ್ತಾಯಿದ್ರು. ಸೊ ಊಟ ಕೂಡ ಇಲ್ಲ ಅಂತ ಹೇಳ್ತಾಯಿದ್ರು. ಜಸ್ಟ್ ಒಂದು ಬಫೆಟ್ ಥರ ಮೊಸರನ್ನ ಬಾತು ಕೊಡ್ಬೋದು ಅಂತ ಹೇಳ್ತಾಯಿದ್ರು. ಸೊ ಅದು ಕೂಡ ಬೇಜಾರಾಯಿತು. ಇನ್ನು ಹೇಗೋ ದರ್ಶನ ಆಗಲಿಲ್ಲ, ಆರಾಮಾಗಿ ಮೆಟ್ಲು ಹತ್ಕೊಂಡು ಬರೋಣ ಇಳಿಯೋಣ ಅಂತೇಳಿ ಹತ್ತಿದ್ದು ಆಯಿತು. ಈಗ ಇಳೀತಾ ಇದ್ದೀವಿ. ಸೊ ಮಳೆ ಇಲ್ಲ, ಅದೊಂದು ಖುಷಿ ನೋಡಿ. ನೈಟು ಫುಲ್ಲು ಲೈಟಿಂಗ್ಸಲ್ಲಿ ಚೆನ್ನಾಗಿತ್ತು. ಡೈಲಿ ಈ ಥರ ಕಾಣಿಸ್ತಾ ಇದೆ. ಒಳ್ಳೆ ದರ್ಶನ ಆಗಲಿಲ್ಲ, ಬೇಜಾರಾಯಿತು.
ಎಲ್ಲರೂ ನಮ್ಮ ಕಾಲೇಜ್ನವರು ಕಾಲೇಜ್ ಯಾವ ಕಡೆ ಒದ್ದೋಡ್ಸ್ಬಿಟ್ಟು.
ಆರಾಮಾಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಫೀಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಾಗತ್ತೆ ಏನೂ ಗೊತ್ತಿಲ್ಲ. ಇನ್ನು ಇಳಿತಿದ್ದಾಗೇನೆ ನಂದಿ ಕಾಣಿಸ್ತು. ನಂದಿ ಅಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿದ ತಕ್ಷಣ ಪೂರ್ತಿ ಖುಷಿಯಾಯಿತು. ಇನ್ನು ಆರಾಮಾಗಿ ನಂದಿ ಹತ್ರ ಬಂದ್ವಿ. ಇಲ್ಲಿ ಮೊದಲೆಲ್ಲ ಕುಡಿಯೋ ನೀರಿಗೆ ಅಂಥೇಳಿ ಕುಡಿಯೋ ನೀರೆಲ್ಲ ಇಡ್ತಾಯಿದ್ರು. ಬಟ್ಟು ಇವತ್ತು ಏನೂ ಇರಲಿಲ್ಲ. ಸೊ ಬೇಜಾರಾಯಿತು. ಬಿಸಿ ಬಿಸಿ ಬಜ್ಜಿ ಇತ್ತು, ತಿನ್ಕೊಂಡು ಆರಾಮಾಗಿ ಕೆಳಗಡೆ ಬಂದ್ವಿ. ಕೆಳಗಡೆ ಗಣೇಶ ಪೂಜೆ ಮೇಲ್ಗಡೆ ಹತ್ಬೇಕಾದ್ರೆ ಏನು ಸಿಗಲಿಲ್ಲ, ಇಳಿಬೇಕಾದ್ರೆ ಚೆನ್ನಾಗಿ ಸಿಕ್ತು. ಅದನ್ನು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಕೆಳಗಡೆ ಬಂದ್ವಿ. ಸೊ ಕೆಳಗಡೆ ಬಂದು ಪಾರ್ಕಿಂಗಲ್ಲಿ ನಾನು ಗಾಡಿ ತೊಗೊಂಡು ಬಂದಾಗ ಪ್ರಸಾದ ಕೊಡ್ತಾಯಿದ್ರು. ಒಳ್ಳೆ ಪ್ರಸಾದ ಸಿಕ್ತು, ತಿನ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಿದ್ದೆ. ಇನ್ನು ಸಂಜೆ ಎಲ್ಲರೂ ಎದ್ದು ಒಂದು ರೌಂಡು ಮೀಟ್ ಮಾಡೋಣ ಅಂತೇಳಿ ಎಲ್ಲ ಫ್ರೆಂಡ್ ಮನೆಗೆ ಬಂದ್ವಿ. ಸೊ ಐಶು ಎಲ್ರಿಗೂ ಕಾಫಿ ಮಾಡಿಕೊಡ್ತಾ ಇದ್ದಾಳೆ. ಸೊ ಆರಾಮಾಗಿ ಎಲ್ಲರೂ ಕೂತ್ಕೊಂಡು ಕಾಫಿ ಕುಡಿದ್ವಿ,
ಆಯುಷು ಎಲ್ರಿಗೂ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟಿದ್ದಾಳೆ.
ಎಲ್ಲರೂ ಇದ್ವಿ. ಬಟ್ ದರ್ಶನ ಆಗಿದೆ ಇವತ್ತು, ತುಂಬ ಚೆನ್ನಾಗಿತ್ತು. ಇನ್ನು ರಮ್ಯಾ ಅವರು ಎಲ್ಲ ಅಡುಗೆಗೆ ರೆಡಿ ಮಾಡಿಕೊಂಡು ಅಡುಗೆ ಮಾಡ್ತಾಯಿದ್ದಾರೆ. ಇನ್ನು ನಾನು ಅಲ್ಲೆಲ್ಲ ಎಲ್ಲರನ್ನೂ ಮುಗಿಸ್ ಮಾತಾಡಿಕೊಂಡು ಅಲ್ಲಿ ಮನೆ ಹತ್ರ ಇರುವಂತಹ ಚಾಮುಂಡೇಶ್ವರಿ ದೇವಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಾನು ನನ್ನ ಮಗಳು ಬಂದ್ವಿ. ಇನ್ನು ಅಲ್ಲೂ ಕೂಡ ಇವತ್ತು ವಿಶೇಷ ಪೂಜೆಗಳು ಮಾಡಿರ್ತಾರೆ. ಸೊ ಪ್ರತಿ ಆಷಾಢದಲ್ಲಿ ಇಲ್ಲೂ ಕೂಡ ಒಂದೊಂದು ದಿನ ಒಂದೊಂದು ಥರ ವಿಶೇಷ ಮಾಡ್ತಾರೆ. ವಿಶೇಷ ದಿನ ವಿಶೇಷ ಅಲಂಕಾರ ಇರುತ್ತೆ. ಸೊ ಈ ಸಲ ಹೇಗೆ ಮಾಡಿದ್ದಾರೆ ಏನು ನೋಡೋಣ ಅಂತೇಳಿ ಹೊರಡೋಣ ಅಂತೇಳಿ ಬಂದ್ವಿ. ಫಸ್ಟಿಗೆ ಇದು ಮಾರಮ್ಮನ ದೇವಸ್ಥಾನ. ಇದು ಒಟ್ಟೊಟ್ಟಿಗೆ ಇದೆ, ಪಕ್ಕ ಪಕ್ಕದಲ್ಲಿದೆ. ಫಸ್ಟ್ ಮಾರಮ್ಮನ ದೇವಸ್ಥಾನ ಬರುತ್ತೆ, ಅದ್ರ ಪಕ್ಕದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಎದುರುಗಡೆ ಬಂದರೆ ಆಂಜನೇಯ ಸ್ವಾಮಿ ಟೆಂಪಲ್ ಕೂಡ ಇದೆ. ಫಸ್ಟ್ ಮಾರಮ್ಮ ದರ್ಶನ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತೇಳಿ ಬಂದೆ. ಇದಕ್ಕೂ ಕೂಡ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದಾರೆ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇನ್ನು ಇಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಚಾಮುಂಡೇಶ್ವರಿ ದೇವಿ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಫಸ್ಟು ಇಲ್ಲಿಗೆ ಬಂದ್ವಿ. ಇದು ಊರ ದೇವಿ ಮಾರಮ್ಮ ದೇವಿ. ಇದು ಹಳೆಯ ದೇವಸ್ಥಾನ. ಚಾಮುಂಡೇಶ್ವರಿ ಈಗ ಕಟ್ಟಿರುವಂಥದ್ದು. ಒಳ್ಳೆ ದೇವರು ದರ್ಶನ ಆಯಿತು, ಒಳ್ಳೆ ಪೂಜೆ ಆಯಿತು, ಖುಷಿ ಆಯಿತು. ಇನ್ನು ಆರಾಮಾಗಿ ಇದೆಲ್ಲ ಮುಗಿಸ್ಕೊಂಡು ಪಕ್ಕದಲ್ಲಿರುವಂತಹ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಅವರು ಮಹಾಮಂಗಳಾರತಿ ಮಾಡ್ತಾರೆ, ಅಷ್ಟರಲ್ಲಿ ಹೋಗೋಣ ಅಂತೇಳಿ. ಇನ್ನು ಇಲ್ಲೇ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಅಲ್ಲಿ ಹೋಗಬೇಕು. ಪ್ರತಿ ಸೋಮವಾರ ಶುಕ್ರವಾರ ವಿಶೇಷವಾಗಿ ಈ ಥರ ಪೂಜೆ ಮಾಡ್ತಾನೆ ಇರ್ತಾರೆ. ಇನ್ನು ಆಷಾಡ ಆದ್ದರಿಂದ ತುಂಬಾ ಚೆನ್ನಾಗಿತ್ತು. ಇನ್ನು ಇದು ಬಂದು ಬಿಸಿಲು ಮಾರಮ್ಮ ಟೆಂಪಲ್ಲು, ಅಂದರೆ ಪುಟ್ಟದಾಗಿ ಚೆನ್ನಾಗಿ ಮಾಡಿದ್ದಾರೆ. ಇದು TK ಲೇಔಟಲ್ಲಿ ದೊಡ್ಡ ದೇವಸ್ಥಾನ ಇದೆ, ಇಲ್ಲಿ ಪುಟ್ಟದಾಗಿ ಇಟ್ಕೊಂಡಿದ್ದಾರೆ. ಇನ್ನು ಅಲ್ಲಿ ಎಲ್ಲ ದೇವರ ದರ್ಶನ ಮುಗಿಸ್ಕೊಂಡು ಪಕ್ಕದಲ್ಲಿರುವಂತಹ ಚಾಮುಂಡೇಶ್ವರಿ ಟೆಂಪಲ್ಲು ನೋಡಿ, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಳ್ಳೆ ಸಾಂಗ್ ಕೂಡ ಹಾಕಿದ್ದಾರೆ ದೇವ್ರದ್ದು. ಮಹಾಮಂಗಳಾರತಿ ಕೂಡ ನಡೀತಾ ಇದೆ. ಸೊ ಪ್ರತಿ ಶುಕ್ರವಾರನೂ ಮಾಡ್ತಾರೆ, ಬಟ್ ಇವಾಗ ಆಷಾಢ ಆದ್ದರಿಂದ ವಿಶೇಷ ಪೂಜೆ, ವಿಶೇಷ ಅಲಂಕಾರ ಇರುತ್ತೆ.
ಸೊ ನೋಡೋದಕ್ಕಂತೂ ತುಂಬ ಖುಷಿ ಆಗುತ್ತೆ. ಇನ್ನು ಬೆಟ್ಟದಲ್ಲಂತೂ ತಾಯಿ ದರ್ಶನ ಆಗಲಿಲ್ಲ, ಅಟ್ಲೀಸ್ಟ್ ಇಲ್ಲಿ ನಮ್ಮ ಊರಲ್ಲಿರುವಂತಹ ಚಾಮುಂಡೇಶ್ವರಿ ದೇವಿ ದರ್ಶನ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದ್ವಿ. ಪ್ರತಿ ವಾರ ಯಾರು ದೇವಿಗೆ ಅಲಂಕಾರ ಮಾಡಿಸ್ತಾರೆ, ಪೂಜೆ ಮಾಡಿಸ್ತಾರೆ ಅನ್ನೋದನ್ನು ಬೋರ್ಡಲ್ಲಿ ಬರೀತಾರೆ. ನೋಡಿ, ಎಲ್ಲರೂ ಬಂದಿದ್ದಾರೆ. ತುಂಬ ಜನ ಆಲ್ರೆಡಿ ಬಂದು ಬಂದು ಪೂಜೆ ಮುಗಿಸ್ಕೊಂಡು ಹೋಗಿರ್ತಾರೆ. ಬಟ್ ನಮ್ಗೆ ಹತ್ತಿರ ಇರೋದ್ರಿಂದ ನಾನು ಮಹಾಮಂಗಳಾರತಿ ಟೈಮ್ಗೆ ಬರೋಣ ಅಂತೇಳಿ ಇಷ್ಟೊತ್ತಿಗೆ ಬಂದೆ. ತುಂಬ ಜನ ಇದ್ದಾರೆ ಈಗಲೂ ಕೂಡ. ಸೊ ಇದೆಲ್ಲ ಆದಮೇಲೆ ಎಲ್ಲರೂ ಕೂಡ ಪ್ರಸಾದ ಕೂಡ ಹಂಚ್ತಾರೆ ಹೊರಗಡೆ. ಇಲ್ಲೇನೂ ಕೊಡಲ್ಲ, ಇಲ್ಲಿ ಬರೀ ಮಹಾಮಂಗಳಾರತಿ ಏನಿದೆ ಮಂಗಳಾರತಿ ಮಾಡ್ತಾ ಕೊಡೋದು. ಹೊರಗಡೆ ತೀರ್ಥ ಮತ್ತು ಹೂ ಪ್ರಸಾದ ಎಲ್ಲ ಕೊಡ್ತಾರೆ. ಸೊ ನಿಂಬೆಹಣ್ಣು ಆರತಿ ಮಾಡೋರು ಆರಾಮಾಗಿ ಇಲ್ಲೇ ಮಾಡ್ಬೋದು, ತುಂಬ ಜನ ಮಾಡ್ತಾರೆ. ನೋಡಿ, ಈ ಸಲದ ನಮ್ಮ ಊರ ಚಾಮುಂಡೇಶ್ವರಿ ದೇವಿ ಅಲಂಕಾರ ಸಕ್ಕತ್ತಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ತುಪ್ಪ ಆರತಿ ಮಾಡೋರು ಮಾಡ್ತಾರೆ, ನಿಂಬೆಹಣ್ಣು ಆರತಿ ಮಾಡೋರು ತುಂಬ ಜನ ಮಾಡ್ತಾರೆ. ಇನ್ನಿದು ಹೊರಗಡೆ ಎಲ್ಲಮ್ಮ, ಇದು ಕೂಡ ಚೆನ್ನಾಗಿದೆ. ಇಲ್ಲಂತೂ ಒಳ್ಳೆ ದೇವಿ ದರ್ಶನ ಆಯಿತು, ಒಳ್ಳೆ ಪೂಜೆ ಆಯಿತು, ಖುಷಿ ಆಯಿತು. ಇನ್ನು ಹೊರಗಡೆ ತೀರ್ಥ ಪ್ರಸಾದ ಕೂಡ ಚೆನ್ನಾಗಿ ಸಿಕ್ತು. ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದೆ. ಇನ್ನು ಪ್ರಸಾದ ಇನ್ನೂ ಕೊಡ್ತಾ ಇರಲಿಲ್ಲ, ಇನ್ನೂ ಬಂದಿರಲಿಲ್ಲ. ಇನ್ನು ಕಾಯೋದು ಬೇಡ ಅಂಥೇಳಿ ಸೊ ನನ್ನ ಪಾಡಿಗೆ ನಾನು ಹೊರಟೆ. ಇನ್ನು ನನ್ನ ಮಗಳು ಅವ್ಳ ಫ್ರೆಂಡ್ಸ್ ಎಲ್ಲ ಅಲ್ಲೇ ಇದ್ದರು. ಇನ್ನು ನಾನು ಮನೆಗೆ ಬರೋಣ ಅಂಥೇಳಿ ಮನೆಗೆ ಬಂದೆ. ಮನೆಯಲ್ಲಿ ಚಿಲ್ಲಿ ಚಿಕನ್ ಮಾಡಿದ್ದೆ, ಅದ್ರ ಜೊತೆಗೆ ಚಪಾತಿ, ಒಳ್ಳೆ ಕಾಂಬಿನೇಷನ್ನು. ನೈಟು ಒಳ್ಳೆ ಸಿಂಪಲ್ಲಾಗಿ ಊಟ ಮುಗಿಸ್ಕೊಂಡ್ವಿ.